ಗುರುವಿಗೆ ಶರಣು, ಸದ್ಗುರುವಿಗೆ ಶರಣು. ಧ್ಯಾನ ಮೂಲ ಗುರುಮೂರ್ತಿ, ಪೂಜ್ಯ ಮೂಲ ಗುರುಪಾದ, ಮಂತ್ರಮೂಲ ಗುರುವಾಕ್ಯಂ, ಮೋಕ್ಷ ಮೂಲ ಗುರುಕೃಪಃ, ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ಶ್ರೀ ನಾಮದೇವಗೌಡ ಅವರ ಅವಧೂತ ರಾಜಯೋಗಿ ಅವರ ಚರಣಾರವಿಂದರಲ್ಲಿ ಶರಣ ಶರಣಾರ್ಥಿ ಅಂತ ತಿಳಿಸುತ್ತಾ, ಹಾಗೂ ವಿಶೇಷವಾಗಿ ಯೂಟ್ಯೂಬ್ನಲ್ಲಿ ಆಚೆ ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ಆತ್ಮಗಳಿಗೆ ಶರಣ ಶರಣಾರ್ಥಿ ಅಂತ ತಿಳಿಸುತ್ತಾ, ಹಾಗೂ ವಿಶೇಷವಾಗಿ ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರಿಗೆ ಅನುಭವ ನೀಡಲು ಬಂದಿರತಕ್ಕಂಥ ಶಶಿಧರ ಸ್ವಾಮಿ ಮತ್ತು ಸಾಹಿತಿಗಳು ಹಾಗೂ ಜಾನಪದ ತತ್ವನಲ್ಲಿ ನಿಪುಣರಾಗಿರ್ತಕ್ಕಂಥ ಅವರು ಹಾಗೂ ಉದ್ಬಾಳ ಇವರ ಚರಣಾರವಿಂದದಲ್ಲಿ ಶರಣ ಶರಣಾರ್ಥಿ ಅಂತ ತಿಳಿಸುತ್ತಾ, ಇವತ್ತಿನ ಕಾರ್ಯಕ್ರಮ ಮೊದಲಿಗೆ ಒಂದು ವಚನ ಹೇಳ್ತಾರೆ ಶರಣರು. ಶರಣರು ಹೆಂಗಿರ್ತಾರಂತ ನೋಡ್ರಿ. ಅವರು ನಾವು ಲೌಕಿಕದ ಜನರ ದೇವರನ್ನು ಬೇಡೋದು ಬೇರೆ, ಆ ಶರಣರ ಬೇಡಿಕೆನೇ ಬೇರೆ. ಆಸುರವಾದಿದ್ದು ಬೀಸುರವಾಯಿತು, ವಲ್ಲೆ ಬಲ್ಯನಾಗಿ ನೀ ಕೊಡುವ ವರವನ್ನು, ನೀ ನಾ ಬೇಡುವ ವರವು ನಿನ್ನ ಮುಖದಲ್ಲಿಲ್ಲ ಗುಹೇಶ್ವರ ಅಂತ. ನೋಡ್ರಿ, ಲೌಕಿಕದಾಗಿರ್ತಕ್ಕಂಥ ಆ ವರವು ಜನರು ಬೇಡತಕ್ಕಂಥದ್ದು ಎಂದಾರ ದಿವಸ ಕೆಟ್ಟೋತೈತೆ, ಅದು ಶಾಶ್ವತ ಇರೋದಲ್ಲ. ಶರಣರ ಜೀವನದಾಗ ಏನೈತಿ, ಶಾಶ್ವತ ಇರ್ತಕ್ಕಂಥದ್ದು ಅವ್ರು ಬಯಸ್ತಾರೆ. ಅದರಂತೆ ನೀ ಕೊಡೋ ವರವನ್ನು ನಾನು ಬಲ್ಲೆ, ಅದಕ್ಕೆ ನಾನು ಒಲ್ಲೆ, ನಾ ಬೇಡ್ತಕ್ಕಂಥ ವರವು ನಿನ್ನ ಮುಖದಲ್ಲಿಲ್ಲ ಅಂತ ಹೇಳ್ತಾರೆ ಅವ್ರು ಶರಣರು. ಅಂದ್ರೆ ಯಾವತ್ತಿಗೆ ಶಿವನ ಮೀರಿಸ್ತದಕ್ಕೆ ಶಿವ ಶರಣರು ಶಿವನಕ್ಕಿಂತ ಶಿವ ಶರಣರು ಹೆಚ್ಚು ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ನಾವು ಪ್ರತಿಯೊಬ್ಬರು ಸ್ವತಂತ್ರ ಆಗಿ ಬದುಕಬೇಕು. ನಾವು ಸ್ವತಂತ್ರ ಹೆಂಗೆ ಜೀವನದಾಗ ಬದುಕಬೇಕಂತ ಇವತ್ತಿನ ದಿವಸ ನಮ್ಮ ಶಶಿಧರ ಸ್ವಾಮಿಗಳು ತಿಳಿಸ್ತಾರೆ. ಅವ್ರ ಬಾಯಿಂದ ನಾವು ತಿಳ್ಕೊಳ್ಳೋಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು.
ಈ ಯೂಟ್ಯೂಬ್ ಚಾನಲ್ ರೂವಾರಿಗಳಾಗಿರ್ತಕ್ಕಂಥ ಶರಣರು, ತತ್ವಚಿಂತಕರು, ವಚನಕಾರರು, ಪುರಾಣಿಕರು, ಸರ್ವ ತತ್ವಗಳಲ್ಲಿ ಅನುಭವ ಮಾಡಿ ಅದನ್ನು ಸವಿಸ್ತಾರವಾಗಿ ತಮ್ಮ ಶಕ್ತಾನುಸಾರ ಸಮಾಜಕ್ಕೆ ಉಣಬಡಿಸುತ್ತಿರುವ ಶರಣ ಶ್ರೀ ನಾಗಪ್ಪ ನಾಗಪ್ಪಣ್ಣ ಹೂವಿನಬಾವಿ ಸಾಕಿನ ತುರುವಾಳಿಯವರಿಗೆ ನನ್ನ ಅನಂತ ಶರಣ ಶರಣಾರ್ಥಿಗಳು.
ತಮಗೂ ಶರಣ ಶರಣಾರ್ಥಿಗಳು.
ಹಾಗೂ ಈ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡತಕ್ಕಂಥ ತಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು ತಿಳಿಸುತ್ತಾ, ಬಸವಣ್ಣನವರ ಒಂದು ವಚನ: ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವ ಆಲಲದ್ದು ನೀರಲದ್ದು
ನಿಮ್ಮ ಧರ್ಮ.
ನಿಮ್ಮ ಧರ್ಮ. ಹನ್ನೆರಡನೇ ಶತಮಾನದ ಬಸವಾದಿ ಶರಣರು ಅದು ಎಂಥ ಒಂದು ನಿಲುವು ತಮ್ಮೊಳಗೆ ಅಡಗಿಸಿಕೊಂಡಿದ್ರ ಅಂತ ಹೇಳ್ಬೇಕಪ್ಪ ಅಂತಂದ್ರ, ಬಸವಣ್ಣನವರ ಈ ಒಂದು ಅದ್ಭುತವಾದ ವಚನ ನಮ್ಮೆಲ್ಲರಿಗೆ ದಾರಿದೀಪವಾಗ್ತಾ ಇದೆ. ಅದಕ್ಕೆ ಅವರು ಜಗಜ್ಯೋತಿ ಎನಿಸಿದರು. ಈ ವಚನದಲ್ಲಿ ಅವರು ನಮ್ಮದು ಏನೂ ಇಲ್ಲ, ನಮ್ಮವರು ಇಲ್ಲಿ ಯಾರೂ ಇಲ್ಲ, ಎಲ್ಲ ನಿಮಿತ್ತ ಮಾತ್ರ, ಆ ಭಗವಂತನೇ ನೀನೇ ಎಲ್ಲ, ನಿನ್ನಿಂದ ಈ ಜಗವೆಲ್ಲ ಅಂತ ತಿಳ್ಕೊಂಡಿದ್ರು. ಇವತ್ತು ದಿನಮಾನದಲ್ಲಿ ನಾವು ಏನ್ ತಿಳ್ಕೊಂಡ್ಬಿಟ್ಟಿವಪ್ಪ ಅಂತಂದ್ರೆ, ಎಲ್ಲ ನಮ್ಮಿಂದ, ನಾವಿಲ್ಲಪ್ಪ ಅಂದ್ರೆ ಏನೂ ಇಲ್ಲ, ನಾವೇನೋ ಇದನ್ನು ಸೃಷ್ಟಿ ಮಾಡಿಬಿಡ್ತೀವಿ ಅನ್ನೋ ವಿಚಾರಕ್ಕ ನಾವು ಒಳಗೋಗಿ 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 ಹೆಂಗಾಗ್ಬಿಟ್ಟಿವಪ್ಪ ಅಂದ್ರ, ಒಂದ್ ರೀತಿ ಈ ರೇಷ್ಮೆ ಹುಳ ಆದಂಗೆ ಆಗ್ಬಿಟ್ಟಿವಿ. ಆ ರೇಷ್ಮೆ ಹುಳು ನೋಡ್ರಿ, ತನ್ನ ಸುತ್ತ ತನ್ನ ಗೂಡು ಕಟ್ಕೊಂಡ್ಬಿಡ್ತೈತಿ, ತಾನು ಒಳಗಾಗಿಬಿಡ್ತೈತಿ. ಹೆಂಗೈತಿ ನೋಡ್ರಿ ಇದು ವಿಚಾರ. ಹಂಗ ನಮ್ಮ ಬದುಕು ಕೂಡ ನಾವು ವಿಚಾರ ಮಾಡಿ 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 ಒಳಗೋಗಿ ಕೊನೆಗಳಕ ನಮ್ಮ ಸುತ್ತನೂ ಒಂದು ಭದ್ರವಾದ ಕೋಟೆ ಕಟ್ಟಿಕೊಂಡು ಒಳಗಾಗಿ ಬಿಡ್ತೀವಿ ನಾವು. ಅವ್ರು ಹೇಳ್ತಾರ, ತಂದೆ ನೀನು ತಾಯಿ ನೀನು ಅಂದ್ರ ನೋಡ್ರಿ, ಇಲ್ಲಿ ತಂದೆ ತಾಯಿಯ ಮಮಕಾರ ಹೆಂಗಿರ್ತೈತಿ ನಮ್ಮ ಲೌಕಿಕದೊಳಗ. ಒಂದು ಮಗು ಹುಟ್ಟಿದ ತಕ್ಷಣ ಆ ತಂದೆ ತಾಯಿ ಅದರ ಲಾಲನೆ ಪಾಲನೆ ಪೋಷಣೆಯಲ್ಲಿ ಪಡ್ಕೋತಾರ. ಹಂಗ ನಮ್ಮನ್ನೇನು ಈ ಭೂಮಿಗೆ ತಂದನಲ್ಲ ಭಗವಂತ, ಆತ ನಮ್ಮ ಲಾಲನೆ ಪಾಲನೆ ಮಾಡಿ ನಮ್ಮ ಪೋಷಣೆಯನ್ನು ಆತ ಮಾಡಕತ್ತಾನ ಹೊರತಾಗಿ ನಾವು ಏನು ಮಾಡಕತ್ತಿಲ್ಲ, ಸುಮ್ಮನೆ ನಮ್ಮದು ನಿಮಿತ್ತ ಮಾತ್ರ. ಆದ್ರೆ ನಾವು ಎಷ್ಟು ನಾವು ಬುದ್ಧಿಜೀವಿಗಳಾಗ್ತೀವೋ, ಎಷ್ಟು ನಾವು ವಿವೇಕಿಗಳಾಗ್ತೀವೋ, ಎಷ್ಟು ನಮ್ಮ ಒಂದು ಬಾಲ್ಯದಿಂದ ಯೌವನಾವಸ್ಥೆ, ಆಮೇಲೆ ವೃದ್ಧಾಪ್ಯವಸ್ಥೆ, ಈ ರೀತಿ ನಾವು ಬೆಳೆದಂತೆಲ್ಲ ಬೆಳೆದಂತೆಲ್ಲ ನಮ್ಮ ಅನುಭವ ಹೆಂಗಾಗ್ತೈತಪ್ಪ ಅಂದ್ರ ಕ್ಷೀಣವಾಗ್ತಾ ಇದೆ. ಯಾವ ವಿಚಾರದಲ್ಲಿ ಅಂದ್ರ ಈ ತತ್ವ ವಿಚಾರದಲ್ಲಿ, ಪಾರಮಾರ್ಥಿಕ ವಿಚಾರದಲ್ಲಿ. ಬರೀ ನಾವು ಲೌಕಿಕ ವಿಚಾರ, ಸಾಂಸಾರಿಕ ವಿಚಾರವನ್ನು ಬಹಳ ಆಳವಾಗಿ ಅದರಾಗ ಇಳಿದ್ಬಿಡ್ತೀವಿ ನಾವು. ಸ್ವಲ್ಪ ಅದನ್ನು ಬಿಟ್ಟು ಇರಲಿ, ಅದು ಕೂಡ ಅದನ್ನು ಬಿಟ್ಟು ಸ್ವಲ್ಪ ನಾವು ಆಧ್ಯಾತ್ಮಿಕ ವಿಚಾರ, ಈ ಪಾರಮಾರ್ಥಿಕ ವಿಚಾರವನ್ನು ನಾವು ಸ್ವಲ್ಪ ನೋಡ್ಬೇಕಾಗ್ತೈತಿ. ಇದು ಬದುಕು, ಅದು ಬದುಕಲ್ಲ. ಅದು ನಮ್ಮ ಸಂಸಾರ ಅನ್ನೋದೈತಲ್ಲ, ಅದು ನಾವು ನಿಮಿತ್ತ ಮಾತ್ರ ಮಾಡ್ತಕ್ಕಂಥದ್ದು. ಹೆಚ್ಚಿನ ಒಂದು ಆದ್ಯತೆ ನಾವು ಈ ತತ್ವ ಚಿಂತನೆಗೆ, ಈ ಪಾರಮಾರ್ಥಿಕ ಬದುಕಿಗೆ ನಾವು ವಾಲ್ಬೇಕಾಗ್ತೈತಿ. ಈಗ ಭಗವಂತ ಹೇಳ್ತಾ ಇದ್ದಾನೆ, ಎಲ್ಲ ರಕ್ಷಣೆ ನನ್ನ ಕೈಯಲ್ಲಿದೆ, ನೀನೇನು ಮಾಡ್ಬೇಕಪ್ಪ ಅಂತಂದ್ರ ಸತ್ಯ ಶುದ್ಧವಾದ ಕಾಯಕ ಮಾಡ್ಬೇಕಾಗ್ತದ. ಆ ಕಾಯಕದಿಂದ ನೀನು ನಿನ್ನ ಉಪಜೀವನಕ್ಕೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ನೀನು ಉಪಯೋಗಿಸಿ ಉಳಿದದ್ದನ್ನು ಸಮಾಜಮುಖಿಯಾಗಿ ಈ ಸಮಾಜದಲ್ಲಿ ನೀನು ಸ್ವಲ್ಪ ವಿನಿಯೋಗ ಮಾಡ್ಬೇಕಾಗ್ತೈತಿ ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾರೆ ಅವರು, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎಲ್ಲ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಅಂತ ಹೇಳ್ತಾರೆ ಕೂಡ. ಕೊನೆಗೆ ಹೇಳ್ತಾರೆ, ಹಾಲಲ್ಲದ್ದು ನೀರಲ್ಲದ್ದು ಎದರಾಗ ಅದ್ದಿದ್ರು ಒಂದು ದಿನ ಇದು ಹೋಗುತ್ತಿದ್ದು ಜೀವ. ಹಾಲಾಗದ್ದಿದ್ರೆ ಉಳಿತೈತೇನ್ರಿ? ಇಲ್ಲ. ನೀರಾಗದ್ದಿದ್ರ ಇಲ್ಲ. ಅಂದ್ರೆ ಯಾಕೆ ಹೇಳಿದ್ರಪ್ಪ ಹಂಗಂದ್ರ, ಇದು ನನ್ನ ನಿರ್ಧಾರ ಅಂತ ಹೇಳ್ತಾರ ಅವರು. ನಿಂದಿದು, ನೀನು ಏನು ಮಾಡಿದ್ರು ಇದಕ್ಕೆ ನಾನು ಹೊಣೆಗಾರ, ಆದ್ರೆ ನಾನು ಏನು ಮಾಡ್ಬೇಕಿಲ್ಲಿ ಅದನ್ನು ಅವರು ವಿಚಾರ ಮಾಡಿ ಹೇಳ್ತಾ ಇದ್ದಾರೆ. ಬದುಕು ಮಾಡಬೇಕು, ಆದ್ರ ಬದುಕಿನೊಳಗ ನಾವು ಸಿಗಿ ಬೀಳಬಾರದು, ಅದರೊಳಗ ನಾವು ಒಳಗ ಐಕ್ಯ ಆಗಬಾರದು. ಹೆಂಗಪ್ಪ ಅಂತಂದ್ರ, ಈಗ ಬಿಸಕಲ್ಲು ನೋಡಿರ್ತೀರಿ ನೀವು. ಆ ಬಿಸಕಲ್ಲು ಅದರಲ್ಲಿ ಧಾನ್ಯಗಳನ್ನ ಹಾಕಿ ಬೀಸ್ತಿರ್ಬೇಕಾದ್ರ ಅದು ಕಲ್ಲು ತಿರುಗ್ತಿರ್ತೈತ್ರಿ. ಅದು ಗಪ್ಪನ ನಿಂತ್ಕಂತಪ್ಪ ಅಂದ್ರ ಅದು ಆಗೋದಿಲ್ಲ, ಕೆಲಸ ಆಗೋದಿಲ್ಲ. ಅದು ಅದು ತಿರುಗಿದಾಗ ಮಾತ್ರ ಸುತ್ತ ಏನ್ ಬೀಳ್ತೈತಿ? ಹಿಟ್ಟು ಬೀಳ್ತೈತಿ, ನುಚ್ಚಾಗ್ತೈತಿ, ಹಿಟ್ಟಾಗ್ತೈತಿ, ಏನಾದ್ರೂ ಆಗ್ತೈತಿ. ತಿರುಗಲಾರ್ದ ಗಪ್ಪ ನಿಂತಪ್ಪ ಅಂತಂದ್ರ ಅದು ಯಾವುದು ಕೆಲಸ ಆಗೋದಿಲ್ಲ. ಹಂಗ ನಾವು ಹೆಂಗ್ ಹೆಂಗಿರ್ಬೇಕಪ್ಪ ಅಂತಂದ್ರ, ಆ ಬೀಸಕಲ್ ಹೆಂಗ ಮ್ಯಾ ಬುಳ್ಕಳದು ಕುಂತಿರ್ತೈತಿ, ಮ್ಯಾಗದ ಆಡ್ತಿರ್ತೈತಿ. ಹಂಗ ಇದು ಪಾರಮಾರ್ಥ ಮತ್ತು ಪ್ರಾಪಂಚಿಕ ಎರಡು ಅಲ್ಲಿ ತೋರಿಸ್ತೈತಿ ನಮಗ.
ಪ್ರಪಂಚಕ್ಕೆ ಅಂಟಿಗೆ ಬಾರ್ದಂತ ಅಂತರಲ್ಲೇ ನಾವು ಇರ್ಬೇಕಲ್ಲ, ಆ ರೀತಿಯಾಗಿ ಇದನ್ನ ಈ ಒಂದು ಬದುಕನ್ನ ನಾವು ದೂಡಿಸಿಕೊಂಡು ಹೋಗ್ಬೇಕಾದ್ರೆ ಎಲ್ಲ ಒಂದು ಆ ಭಗವಂತನಲ್ಲಿ ಐತಿ. ನಾವೇನು ಮಾಡೋಕ್ಕಾಗಲ್ಲ. ಇವತ್ತು ನಮ್ಮ ಬದುಕು ಹೆಂಗಾಗ್ಬಿಟ್ಟೈತಪ್ಪ ಅಂತಂದ್ರ ದುಡ್ಡು, ಅದರಿಂದ ನಾವು ಹೊಂಟು ಬಿಟ್ಟಿವಿ. ನಮಗೆ ಅದು ಒಂದೇ ಮುಖ್ಯ ಆಗಕತ್ತೈತಿ. ಉಳಿದದ್ದೆಲ್ಲ ಯಾ ಬಂಧುಲ್ಲ, ಬಳಗಿಲ್ಲ, ಹಾ ಗೆಳೆಯರಿಲ್ಲ. ಆಗಿನ ಕಾಲದಾಗ ಅದೆಲ್ಲ ಇತ್ತು. ಅಷ್ಟು ಅದನ್ನ ಅವರು ದುಡ್ಡಿಗಾಗಿ ಮಹತ್ವ ಕೊಡ್ತಿದ್ದಿಲ್ಲ. ಕಷ್ಟದಲ್ಲಿದ್ದವರಿಗೆ ಒಂದಿಷ್ಟು ಕೈಲಾದಷ್ಟು ಸಹಾಯ ಮಾಡಿದ್ರು. ಇವತ್ತು ಹಣ ಒಂದೇ ಪ್ರಾಮುಖ್ಯತೆ ಗಳಿಸ್ತಾ ಇದೆ. ಹಣ ಇಲ್ಲದವರು ಅವರು ಮನುಷ್ಯನಿಗೆ ಸಹ ಕರೆದುಕೊಳ್ಳದ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ಉಂಟಾಗಿದೆ. ಮುಂದಿನ ಅಂದರೆ ಇವತ್ತಿನ ನಾವು ಎಲ್ಲರೂ ಇದೇ ರೀತಿಯಾಗಿ ಹಣ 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 ಎಂದು ಹಬ್ಬ ಪಿಶಿ ಹಬ್ಬ ಪಿಶಿ ಅದರಿಂದ ಓಡ್ಕಂತ ಓಡ್ಕಂತ ಹೊಂಟ್ರಪ್ಪ ಅಂದ್ರ ಈ ಸಮಾಜದೊಳಗ ಮುಂದಿನ ದಿನಮಾನಗಳು ಹೆಂಗಿರ್ಬಹುದು? ಇವತ್ತು ಎಷ್ಟೋ ಜನ ಕೃಷಿಕರಿಲ್ದಂಗಾಗ್ಯದ ಬದುಕು. ಯಾರು ಕೃಷಿಕ ಕೃಷಿಕ ವೃತ್ತಿಗೆ ಮನಸ್ಸು ಮಾಡ್ತಾ ಇಲ್ಲ. ಎಲ್ಲರೂ ನಗರಗಳತ್ತ ಧಾವಿಸಕತ್ತಾರೆ, ನಗರಗಳತ್ತ ಧಾವಿಸಕತ್ತಾರೆ. ಇದೇ ರೀತಿಯಾಗದ್ರ ಮುಂದೆ ಗತಿ ಹೆಂಗ? ಒಂದು ಮಾತೈತಿ, ಒಕ್ಕಲಿಗ ನೊಕ್ಕದರೆ ಬಿಕ್ಕುವುದು ಜಗವೆಲ್ಲ ಅಂತ. ನೋಡ್ರಿ, ಒಬ್ಬ ರೈತ ಮನಸ್ಸು ಮಾಡಿ ಮನಸ್ಸು ಮಾಡಿ ಹೊಲವನ್ನು ಉಳದೆ ಬಿತ್ತದೆ ಬಿಟ್ಬಿಟ್ನಪ್ಪ ಅಂತಂದ್ರೆ ಗತಿ ಹೆಂಗಾಗ್ತದೆ? ಆಹಾರದ ಕೊರತೆ ಆಗ್ತಾ ಇದೆ, ಆಹಾ ಹಾಹಾಕಾರ ಆಗ್ತಾ ಇದೆ ಸಮಾಜದೊಳಗೆ. ನಾವು ಸ್ವಲ್ಪ ಗಮನಿಸಬೇಕು. ದುಡ್ಡಿಗೆ ಮಹತ್ವ ಕೊಟ್ಟು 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 ನಾವು ಏನಾಗ್ತಾ ಇದ್ದೀವಿ ಅದನ್ನು ಸ್ವಲ್ಪ ಮುಂದಿನ ನಾವೇನು ಗಳಿಸಿ ಗಳಿಸಿ ಬಿಡ್ತೀವಿ, ಯಾವಕ ಮುಂದಿನ ಪೀಳಿಗೆಗಾಗಿ ಗಳಿಸ್ತಾಕತ್ತೀವಿ. ಆ ಮುಂದಿನ ಪೀಳಿಗೆ ಗಳಿಸಾಕತ್ತೀವಪ್ಪ ಅಂತಂದ್ರೆ ಈ ಸಮಾಜ ಹೆಂಗಿರ್ಬೇಕ್ರಿ? ಸಮಾಜ ಸದೃಢವಾಗಿರ್ಬೇಕು. ಅಂದಾಗ ಮಾತ್ರ ನಾವು ಗಳಿಸಿ ಏನು ಇಡ್ತೀವಲ್ಲ ಅದನ್ನು ಉಪಯೋಗಿಸೋರು ಸಮಾಜದೊಳಗೆ ಬದುಕಬೇಕಾಗ್ತೈತಿ. ಆ ಸಮಾಜನ ಕೂಡ ನಾವು ನಮ್ಮ ಜೊತೆ ಜೊತೆಗೇನೆ ಅದನ್ನು ಸಮಾಜನ ಸುಸ್ಥಿರವಾಗಿಟ್ಟುಕೊಂಡು ಅದನ್ನು ಸದೃಢವಾಗಿಟ್ಟುಕೊಂಡು ಹೋದಾಗ ಮಾತ್ರ ಈ ಸಮಾಜದ ಉದ್ಧಾರ, ನಮ್ಮ ಬದುಕಿನ ಒಂದು ಉಜ್ವಲ ಬದುಕಾಗ್ತದ. ಅದಕ್ಕಾಗಿ ಇವತ್ತು ಸಾಕಷ್ಟು ರೈತರು ಸಂಕಷ್ಟದಲ್ಲಿದ್ದಾರೆ. ಅದಕ್ಕೆ ಏನು ಬೇಕು, ಏನು ಮಾಡಬೇಕು, ಯಾಕ ಇವತ್ತು ರೈತರ ಬದುಕು ಹಿಂಗಾಗ್ಯದ? ಇವತ್ತು ವಿಚಾರ ಮಾಡೋಕಪ್ಪ ಅಂತಂದ್ರೆ ಒಬ್ಬ ರೈತ ಅದೇನಪ್ಪ ಅಂತಂದ್ರೆ ಆತ ಕನ್ಯೆ ಕೂಡ ಕೊಡತಕ್ಕಂಥ ಕೊಡೋರು ಹಿಂದೆ ಮುಂದೆ ನೋಡ್ತಕ್ಕಂಥ ಪ್ರಸಂಗ ಬಂದೈತಿ.
ಆತನಿಂದಲೇ ಬದುಕಿದು. ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರ? ಎಲ್ಲರಿಗೂ ಗೊತ್ತಿದೆ. ಆದರೂ ಇದು ಏನೋ ಒಂದು ನಾಗಲೋಟದಲ್ಲಿ ಓಡ್ತಾ ಇದೆ ಓಡ್ತಾ ಇದೆ. ಎಲ್ಲರೂ ಗೌರ್ಮೆಂಟ್ ಸರ್ವೆಂಟ್ ಆಗಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ಅದಕ್ಕೆ ಇವತ್ತು ರೈತನನ್ನು ನಾವು ಎತ್ತಿಡಬೇಕಾದಂಥ ಒಂದು ಸ್ಥಿತಿ ನಿರ್ಮಾಣ ಆಗ್ಯದ. ಅದಕ್ಕೆ ಬಸವಣ್ಣವರು ಎಲ್ಲವೂ ನೀನು ಅದಿದೆಪ್ಪ, ನೀನೇನು ಸಲುತ್ತಿದ್ದಿ, ನೀ ನಮ್ಮನ್ನ ಕಾಯಕ ನಾನು ಮಾಡಿಕೊಂಡು ಹೋಗ್ಬೇಕಾಗ್ಯದ, ಅದು ಯಾವುದೇ ಕಾಯಕ ಆಗಲಿ ಅದು ಸತ್ಯ ಶುದ್ಧದಿಂದ ನಡಿಬೇಕಂತ ಅವರು ತಿಳಿಸ್ ತಿಳಿಸ್ತಾ ಇದ್ದಾರೆ. ಅದರಂತೆ ನಾವು ಕೂಡ ಮುಂದಿನ ದಿನಮಾನದಲ್ಲಿ ಭಗವಂತನ ಒಂದು ಭಗವಂತನ ಮೇಲೆ ಭಾರ ಹಾಕಿ ನಮ್ಮ ಕಾಯಕವೇನಾದಲ್ಲ ಅದನ್ನು ಸತ್ಯ ಶುದ್ಧವಾಗಿ ಮಾಡಿ ಅದರಿಂದ ಬರ್ತಕ್ಕಂಥ ಫಲದಲ್ಲಿ ನಾವು ಉಪಯೋಗಿಸಿ ಸಮಾಜಕ್ಕೂ ಅದನ್ನು ಉಪಯೋಗಿಸಲು ಅನುವು ಮಾಡಿಕೊಟ್ಟಾಗ ಮಾತ್ರ ಈ ಸಮಾಜ ಸುಸ್ಥಿರ ಸಮಾಜ ಆಗ್ತದೆ. ಇದನ್ನು ಭಾಳ ಮನಸ್ಸಿಗೆ ತಗೊಂಡು ಮುಂದಿನ ದಿನಮಾನದಲ್ಲಿ ನಾವು ಬದುಕಬೇಕಾಗ್ತದ. ಅದೇ ರೀತಿಯಾಗಿ ಬಸವಣ್ಣನವರ ಈ ವಚನದಂತೆ ನಾವೆಲ್ಲರೂ, ಬರೀ vachanagalu ಹೇಳುವುದಕ್ಕಷ್ಟೇ ಅಲ್ಲ, ನಾವು ಅವನ್ನ ರೂಢಿಸಿಕೊಳ್ಬೇಕಾಗ್ತೈತೆ. ನಡೆಯಲ್ಲಿ ತಂದಾಗ ಆ ವಚನಕ್ಕೆ ಪ್ರಾಮುಖ್ಯತೆ ಬರ್ತೈತೆ. ಬರೀ ಅದನ್ನು ಹೇಳ್ಕೊಂತ ಕುಂತಾಗ ಮಾತ್ರ ಸಾಧ್ಯ ಇಲ್ಲ. ಅದು ರೂಢಿಗೆ ಬರಬೇಕು. ಅದು ನಾವೇ ನಮ್ಮ ಜೀವನದಲ್ಲಿ ಅಳವಡಿಸಿಕೋಬೇಕು. ಅವರಿವರಿಗೆ ಹೇಳದೆ ನಾವೇ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಆ ಶರಣರ ಏನು ಸುಳ್ಳು ನುಡಿಗಳಿದಾವ ಅವು ಪ್ರತಿಯೊಂದು ನಮ್ಮ ಜೀವನದಲ್ಲಿ ಅಳವಡಬೇಕು. ನೋಡ್ರಿ, ಅವತ್ತು ಹನ್ನೆರಡನೇ ಶತಮಾನದಲ್ಲಿ ಹೇಳಿರ್ತಕ್ಕಂಥ ಒಂದೊಂದು vachanagalu ಇವತ್ತು ಪ್ರಸ್ತುತ ದಿನಮಾನದಲ್ಲಿ ಅವು ಸತ್ಯವಾಗಿ ನಮ್ಮ ಕಣ್ಣೆದುರಿನಲ್ಲಿ ದಿಟ್ಟವಾಗಿ ನಿಂತ್ಕೊಳ್ಳಕತ್ತವ. ಅಂದ್ರೆ ಎಂಥ ಶಕ್ತಿ ಇರ್ಬೋದ್ರಿ ಅವರಲ್ಲಿ, ಅವ್ರು ಎಂಥ ಬದುಕು ಬದುಕಿರಬೇಕು. ಅವರಿಗಾಗಿ ಅವರು ಬದುಕು ಮಾಡಿದವರೇ ಅಲ್ಲ, ಈ ಸಮಾಜಕ್ಕೆ ಅವರು ಬದುಕು ಮಾಡಿಕೊಟ್ರು. ನಮಗೆ ಮಾರ್ಗದರ್ಶಕರಾಗಿ ನಿಂತಾರಪ್ಪ ಈ ಒಂಬೈನೂರು ವರ್ಷಗಳಾದರೂ ಕೂಡ ಅಂತಂದ್ರ ಯೋಚನೆ ಮಾಡ್ಬೇಕು. ಅಂದ್ರೆ ಬದುಕು ಎಲ್ಲಿ ಐತಿ, ನಾವು ಏನು ಮಾಡಕ್ ಹೊಂಟಿವಿ ಅನ್ನೋದು ಇಷ್ಟೇ ವಿಚಾರ ಇಲ್ಲಿ ಹೇಳ್ತಕ್ಕಂಥದ್ದು, ಬೇರೆ ಏನೂ ಇಲ್ಲ. ಶರಣರ ಬದುಕಿಗೂ ನಮ್ಮ ಬದುಕಿಗೂ ಏನು ವ್ಯತ್ಯಾಸ ಅಂತ ನಾವೇ ನಮ್ಮ ಮನಸ್ಸಲ್ಲಿ ಮಾಡಿಕೊಂಡು ಇಷ್ಟು ದಿವಸ ಆದದ್ದಾಯ್ತು, ಇನ್ನು ಮುಂದಾದರೂ ನಾವು ಆ ಶರಣರ ನುಡಿಗಳನ್ನು ಮನದಲ್ಲಿ ಅಡಗಿಸಿಕೊಂಡು ಅವುಗಳನ್ನು ಹೆಜ್ಜೆ ಹೆಜ್ಜೆಗೂ ನಾವು ಎಚ್ಚರಗೊಳಿಸಿಕೊಂಡು ಅವನ ನಡೆಯಲ್ಲಿ ತಂದುಕೊಂಡು ಬಾಳಿದಾಗ ಮಾತ್ರ ಸರ್ವರ ಬದುಕು ಹಸಿರಾಗ್ತೈತಿ. ಆ ಭಗವಂತನ ಪ್ರೀತಿಗೆ ನಾವು ಪಾತ್ರರಾಗ್ತೀವಿ ಅಂತ ಹೇಳ್ತಾ ಈಗೊಂದು ಇದು ನಾವೇ ರಚಿಸಿದ ಒಂದು ಸ್ವರಚಿತ ಕವನ ಅಂತ ಹೇಳ್ಬೋದು. ಇದನ್ನು ನಿಮ್ಮಲ್ಲಿ ಪ್ರಸ್ತುತ ಪ್ರಸ್ತುತಪಡಿಸ್ತಾ ಇದ್ದೀನಿ. ಏನಾದರೂ ಲೋಪದೋಷಗಳು ಕಂಡಲ್ಲಿ ಕ್ಷಮಿಸಬೇಕು.
ಸತ್ಯ ತಿಳಿಯಲಾಗದವನು ಎತ್ತ ಹೋದರೇನು, ಒತ್ತು ಕಳೆದು ಹೋಗುವವನು ವ್ಯರ್ಥವಲ್ಲವೇನು. ಭಕ್ತಿ ಮಾಡಲಾಗದವನು ಎತ್ತ ಹೋದರೇನು, ತತ್ವ ಅರಿಯಲಾಗದವನು ವ್ಯರ್ಥವಲ್ಲವೇನು. ವಿಚಾರವು ವಿಮರ್ಶೆಯು ವಿನಂತಿಯು ಬೇಕು, ಗುರು ಧ್ಯಾನ ಬೇಕು ಇಲ್ಲಿ ಅರಿತು ಬಾಳುವಲ್ಲಿ. ಸತ್ಯಕ್ಕಿರುವ ಮೌಲ್ಯ ತಿಳಿ ನಿತ್ಯ ನೀನಿಲ್ಲಿ. ತತ್ವಸಾರ ತಿಳಿಯಬೇಕು, ಮಾಯಮೋಹ ತೊಳೆಯಬೇಕು, ಕಾಮಕ್ರೋಧ ಅಳಿಯಬೇಕು ಈ ಬದುಕಲಿ. ಏನೋ ಮೋಹ ಏನೋ ದಾಹ ಬಂದೊದಗಿದರೆ ಭ್ರಾಂತಿ, ಇನ್ನೆಲ್ಲಿದೆ ಶಾಂತಿ. ಸತ್ಯ ತಿಳಿಯಲಾಗದವನು ಎತ್ತ ಹೋದರೇನು, ಒತ್ತು ಕಳೆದು ಹೋಗುವವನು ವ್ಯರ್ಥವಲ್ಲವೇನು. ಭಕ್ತಿ ಮಾಡಲಾಗದವನು ಎತ್ತ ಹೋದರೇನು, ತತ್ವ ಹರಿಯಲಾಗದವನು ವ್ಯರ್ಥವಲ್ಲವೇನು. ನಿಷ್ಠೆಯಿಂದ ಮನವ ನೀಡಿ ತತ್ವಸಾರ ತಿಳಿಯಬೇಕು, ಕಷ್ಟ ಬಂದರೂ ಸತ್ಯ ನುಡಿಯಬೇಕು. ನೀತಿ ನೇಮ ಮಾಡಿ ನಾವು ಶುದ್ಧರಾಗಬೇಕು, ಗುರುಪಾದ ಹಿಡಿದು ನಾವು ಮುಕ್ತಿ ಪಡೆಯಬೇಕು. ನೊಂದು ಬೆಂದು ಸೋತು ಸ್ವರಗಿ ಚಿಂತೆ ಮಾಡುತ್ತಾ ಕುಂತಿರದೆ ಗುಂಡಯ್ಯಪ್ಪನ ನೆನೆಬೇಕು. ಸತ್ಯ ತಿಳಿಯಲಾಗದವನು ಎತ್ತ ಹೋದರೇನು, ಒತ್ತು ಕಳೆದು ಹೋಗುವವನು ವ್ಯರ್ಥವಲ್ಲವೇನು. ಭಕ್ತಿ ಮಾಡಲಾಗದವನು ಎತ್ತ ಹೋದರೇನು, ತತ್ವ ಹರಿಯಲಾಗದವನು ವ್ಯರ್ಥವಲ್ಲವೇನು. ವಿಚಾರವು ವಿಮರ್ಶೆಯು ವಿನಂತಿಯು ಬೇಕು, ಸತ್ಯ ತಿಳಿಯಲಾಗದವನು ಎತ್ತ ಹೋದರೇನು. ಕೇಳಿದ್ದಕ್ಕೆ ಧನ್ಯವಾದಗಳು.
ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರಿಗೆ ಇಲ್ಲಿ ತನಕ ಅನುಭವ ಮಾಡಿದರು. ಅವ್ರು ಹೇಳಿದರು, ತಂದೆ ನೀನು, ತಾಯಿ ನೀನು, ಬಂಧು ಬಳಗ ಎಲ್ಲ ನೀನು ಅಂತ ಮಾತಿಗೆ ಅಂತ ಹೆಚ್ಚಾಗಿ ನಂಬಿಕೆ ಏನೈತಿಲ್ಲ ಅದು ಮುಖ್ಯ ಅಂತ ಹೇಳ್ತಾರೆ. ನಂಬಿ ಇಡಬೇಕಂತ.
ನಂಬು ನಂಬಲೆ ಮನವೇ ಅಂಬಲಸಿದರು ಸಾಂಬ ನಲುಸುವುದಕ್ಕೆ ನಂಬಿಕೆ ಕಾರಣ. ಒಬ್ಬತ್ತ ನಂಬಿದ್ನಂತೆ. ನಾವು ಹೆಂಗಾರ ನಾವು ಭಗವಂತನ ಕಾಣಬೇಕು ಅಂತ ಆಲೋಚನೆ ಮಾಡಿದಾಗ ಒಬ್ಬ ಗುರು ಭೇಟಿ ಅಂದಂತೆ. ಏನಿಲ್ಲಪ್ಪ, ನೀನು ಒಳ್ಳೆ ದಂಡಿ ಕುಂತ್ಕೊಂಡು ಭಗವಂತನ ಧ್ಯಾನ ಮಾಡು ಅಂದ್ರೆ ಭಗವಂತನ ಏನಂತ ನೆನಬೇಕು ಅಂತ ರಾಮ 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 ನೆನಪ ಅಂತ ಅನ್ನಕತ್ತೇನಂತ.
ಹ್ಮ್
ಆತಗೆ ಅನ್ನಕ್ಕೆ ಬರೋಲ್ದು.
ಹ್ಮ್
ಆ ದಂಡಿ ಕುಂತ್ಬಿಟ್ಟನ ಡಾಮ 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 ಅನ್ನಕತ್ತೀನಂತೆ.
ಹಾಂ
ಹುಟ್ಟಾಕತ್ತ ಏನೈತಿ, ದಮ್ಮಸಿಂದ ರಾಮ ರಾಮ ಅಂತ ಬೇಸ್ ನೆಂತೇನಂತ.
ಹ್ಮ್
ಹುಟ್ಟಕ್ಕೆಂತ ಆ ಕಡೆ ಮಂದಿನ ತಟಸೋದು, ಈ ಕಡೆ ಮಂದಿನ ತಟಸೋದು, ನಾಲ್ಕು ಮಂದಿನ ಕುಂದ್ಸೋದು ಮಾಡ್ತಿರ್ತಾರೆ.
ಮಾಡ ಮಾಡಕತ್ತ ಹ್ಮ್
ಆ ಕಡೆಗೆ ಒಬ್ಬರು ನಿಲ್ಸ್ಕೇಸಿ ನಾಲ್ಕು ಮಂದಿನ ಅದ್ರ ಕುಂದ್ಸ್ಕೊಂಡ್ ಕಸಿ ಆತ ಡಾಮ ಡಾಮ ಅನ್ನೋದು ಕೇಳಿದ್ನಂತ.
ಹ್ಮ್
ಅಲ್ಲಪ್ಪ, ನೀನು ರಾಮನಾಮ ಕುನಂತ ನಾಮ ಅದು ಹಂಗೆ ಯಾಕಂತೇವ ಮರೆ, ಚಲತ್ನಿಗಾನ ಅನ್ಕಸಿ ಹೇಳಿ ಹಂಗೆ ಹುಟ್ಟಕ್ಕೆಂತ ಉಂಟಕ್ಕೆಂತ ಹೊಂಟ್ನಂತ ಒಳಗೆ ಒಳಗೆ.
ಹ್ಮ್
ಆತ ಕೇಳಿ ಬಿದ್ಬಿಡತ್ತೆ, ಇದು ಏನು ನಾನು ತಪ್ಪಂದು ಬಿಡಪ್ಪ, ಭಾಳ ತಪ್ಪಂದು ಬಿಡಪ್ಪ ಅಂತ ಅಡ್ಸಬಟ್ಲ ಆತನ ಆತನ ನೀರಾಗಸಿ ಆತನಿಂದ ಊಟ.
ಅಂದಿನಿ. ಹಾಂ ಹಾಂ ನೀರಾಗ.
ಹಾಂ, ಯಾರಪ್ಪ ಏನು ಅಂಜಲ್ಲ ಹೇಳೋದು ಚೆನ್ನಾಗಿ ಹೇಳು, ಇನ್ನು ಸ್ವಲ್ಪ ಹೇಳು, ಇನ್ನೊಂದು ಬೇರೆ ಹೇಳಂತದಂತ. ಅಂದ್ರೆ ಭಕ್ತಿ ಈತ ರಾಮ ರಾಮ ಅಂತನಲ್ಲ, ಆತನ ಬಗ್ಗೆ ಆತ ಮನಸ್ಸೆಲ್ಲೈತೆ, ಹುಟ್ಟು ಹಾಕಿ ತಡಸ್ಬೇಕು, ರೊಕ್ಕ ಗಳಿಸ್ಬೇಕು ಅಂಬೋದೈತಿ.
ಐತೆ. ಹ್ಮ್ ಇಲ್ಲ anubhava.
ಆತನ ಮನಸ್ಸಿಲ್ಲ, ಆತ ಹೆಂಗನೇನಿಲ್ಲ, ನಾವು ಸತ್ಯ ವಸ್ತುನ ಕಾಣ್ಬೇಕು, ಆ ಗುರು ಹೇಳಿದ್ ಕೇಳ್ಬೇಕಂತ ಕಸಿ ಆ ಮನಸ್ಸು ಆ ಕಡೆಗೆ ಶೂನ್ಯದ ಕಡೆಗೆ ಐತಿ ಹೊರತಾಗಿ ಈ ಕಡೆಗೆ ಲೌಕಿಕದ ಇದ್ದಿಲ್ಲ ಅಂತ.
ಹಾಂ ಇಲ್ಲಿ ಲೌಕಿಕದಾಗಿಲ್ಲ. ಹಾಂ
ಆ ಡಾಮ ಡಾಮನಲ್ಲೋ ರಾಮ ರಾಮನಲ್ಲೋ ಏನ ಅನ್ನೋಲಕ್ಕ ಮನಸ್ಸು ಮಾತ್ರ ಆ ಕಡೆಗೆ ಇತ್ತಲ್ಲ.
ಆ ಕಡೆಗೆ ಇತ್ತಲ್ಲ.
ಅದಕ್ಕೆ ಗಂಗಾದೇವಿ ಅಂತರ್ಲೇ ಎತ್ತಿರ್ದಿಲ್ಲಂತ. ಹಾಂ, ಎಲ್ಲೆಲ್ಲಿ ಪಾದ ಇರ್ತಾನೆ ಅಲ್ಲಿ ಕೈ ಇಡ್ತಿದ್ಲಂತ.
ಓ ಹಾಂ ಹಾಂ
ಅದ್ರಂಗೆ ಅನ್ಕಂತ ಅನ್ಕಂತ ಬಂದು ಆವಾಗ ಆಯಿತು ನಂತಕ ಆ ನೀರ್ ಮೇಲೆ ನಡೆದು ಬಂದ್ಬಿಟ್ನಲ್ಲ.
ಹ್ಮ್
ಅಲ್ಲ ನೀ ಈತ ನಾನು ರಾಮನಾಮ ಅಂತ ಬೇಸ್ ಅಂದ್ರೂ ನನ್ನಿಂದ ತಟ ಇದಾಗಲ್ದು, ಹುಟ್ಟಾಕ್ತಾನ ದಮ್ಮತ್ತಂಗ.
ಆಗೋಲ್ತ. ಹ್ಮ್
ಇವತ್ತು ಈತ ಏನ ಇಲ್ಲ ಹಂಗ ಬರ್ತಾನಲ್ಲ ನಿನ್ ಮೇಲೆ, ನೀನು ಹೆಂಗನಪ್ಪ ಮಾರ, ನೀನು ಮನುಷ್ಯ ಬಂದಂಗ ನಿನ್ನಿಂದ ನಿನ್ನಿಂದ ದೇವರದೇನು ಹೋಗಂತಂದ್ರೆ ಯಾತಕ ಕೈ ಮುಗಿದ್ನಂತ ಈತ.
ಹೌದು ಹೌದು ಮತ್ತೆ ಅದಂಗೆ.
ಅದರಂತೆ ಈಗ ನಾನು ನಂದು ಭಿನ್ನ ಭೇದ ಗುರು ಸ ಶಿಷ್ಯ ಮತ್ತು ಇವರು ಸಣ್ಣರು ದೊಡ್ಡವರು ಅಂತ ಭೇದ ಬಿಟ್ಟು ಸಮನತೆಯ ಸಂಕೇತ.
ಹಾಂ ಹೌದು
ಸಮಾನತೆಯ ಸಂಕೇತ ಯಾಗ ಅದನ್ನ ನಂಬ್ತಾರ ಅದನ್ನ ಅಂತಾರ ಮಾತ್ರ ಮನುಷ್ಯನ ಕಪಟ ಇಲ್ದಾರನ ಆತ ಭಗವಂತನ ಅವರು ವಿಷಯ ಅದ್ರಂಗೆ ಕಾಪಾಡ್ತಾನಂತ ಭಗವಂತನ.
ಹಾಂ
ಅದ್ರಂಗೆ ಜಗತ್ತಿನೊಳಗೆ ಇರೋರು ಇದ್ರಂಗೆ ಇದಾರೆ, ಕಣ್ಣಿಗೆ ಕಾಣದಂತಕ್ಕಂಥವ್ರು ಈ ಸಾಕಷ್ಟು ಜನರು ಇದ್ದಾರೆ ಏಕಬಾಯಲ್ಲಿ.
ಸಾಕಷ್ಟು ಜನ ಇದ್ದಾರೆ. ಹೌದು
ನಾನಂಬ ಬಂದ್ ಕಸಿ ಮಾತಾಡೋರು ಇದ್ರ ಲೌಕಿಕದ ಮೇಲೆ ಮನಸ್ಸು ಇಟ್ಟು ಕಸಿ ಈ ಕಡೆಗೆ ಇದ್ದದಕ್ಕೆ ಆ ಕಡೆಗೆ ಭಗವಂತನ ಕಡೆಗೆ ಭಕ್ತಿ ಕಡಿಮೆ ಆಗಿಬಿಡತ್ತೆ.
ಇಲ್ದಂಗೆ ಕಡಿಮೆ.
ಹ್ಞೂ ಅದಕ್ಕೆ ಮೊದಲು ಏನು ಬೇಕು, ಭಕ್ತಿ ಬೇಕಂತ.
ಭಕ್ತಿ ಎಂಬ ಪೃಥ್ವಿ ಮೇಲೆ ಅಂತ ಹೇಳ್ಯಾರ.
ಹಾಂ,
ಹ್ಞೂ ಆಮೇಲೆ ಭಕ್ತಿ ಅಂತ ಹೇಳಿಲ್ಲ, ಮೊದಲ ಭಕ್ತಿ, ಆಮೇಲೆ ಉಳ್ಕೆದೆಲ್ಲ ವಿಶೇಷವಾಗಿ.
ಇಲ್ಲ, ಮೊದಲ ಭಕ್ತಿ. ಹ್ಞೂ, ಅದು ಭಕ್ತಿ ಎಂಬ ಪೃಥ್ವಿಯ ಮೇಲೆ ಲಿಂಗವೆಂಬ ಬೀಜವನ್ನು ಕುರಿಸ್ತೈತಿ ಹೊರತಾಗಿ ಮೊದಲ ಭಕ್ತಿ.
ಹ್ಞೂ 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 ಲಿಂಗ ಇದು ಗುರು ಎಂಬ ಬೀಜ ಅಂಕುರಿಸ್ತೈತೆ ಅಂತ, ಭಕ್ತಿ ಎಂಬ ಪೃಥ್ವಿ ಮೇಲೆ ಗುರು ಎಂಬ ಬೀಜ ಅಂಕುರಿಸ್ತೈತೆ ಅಂತ ಅವ್ರು ಶರಣರು ಹೇಳ್ತಾರೆ.
ಹ್ಞೂ, ಹಾಂ, ಪೃಥ್ವಿಯ ಮೇಲೆ ಹಂಗಾಗಿ
ಅಲ್ಲಿ ವಿಶೇಷವಾಗಿ ನಾವು ನೀವೆಲ್ಲ ನಮ್ಮ ಗುರುಗಳು ಹೇಳಿದ್ದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಂಥ ಮುಂದೆ ಈ ಈ ಟ್ಯೂಬ್ನಲ್ಲಿ ವಿಚಾರ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಗಿಸೋಣ. ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು.
ಶರಣ ಶರಣಾರ್ಥಿಗಳು.